ವಾಣಿಜ್ಯ ತೆರಿಗೆ ನೋಟಿಸ್ ಪಡೆದವರು ಉತ್ತರ ಕೊಡಬೇಕು. ನೋಟಿಸ್ಗೆ ಉತ್ತರ ಕೊಡದೆ ಹೋದ್ರೆ ಕಾನೂನು ಕ್ರಮದ ಎಚ್ಚರಿಕೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಜಂಟಿ ಆಯುಕ್ತೆ ಮೀರಾ ಕೊಟ್ಟಂತ ಹೇಳಿಕೆ ಇದು. ಹಾಲು, ಹಣ್ಣು, ತರಕಾರಿ ಮಾರಾಟಗಾರರಿಗೆ ತೆರಿಗೆ ಇರಲ್ಲ. ಉಳಿದ ವ್ಯಾಪಾರಿಗಳು ನೋಟಿಸ್ಗೆ ಉತ್ತರವನ್ನ ಕೊಡಬೇಕು. ಉತ್ತರಿಸದೇ ಹೋದರೆ ವ್ಯಾಪಾರಿಗಳಿಂದ ದಂಡ, ತೆರಿಗೆ ವಸೂಲಿ ಮಾಡಲಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ತೆರಿಗೆ ಕಟ್ಟದವರ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ದಾಖಲಾಗುತ್ತೆ. ಜಿಎಸ್ಟಿ ವ್ಯಾಪ್ತಿಯಲ್ಲಿ ತೆರಿಗೆ ಕಟ್ಟಲ್ಲ, ಸುಮ್ಮನೆ ಇರೋ ಹಾಗಿಲ್ಲ. ಸೆಕ್ಷನ್ ಅರವತ್ಮೂರರ ಅಡಿ ಕ್ರಮ ಆಗುತ್ತೆ ಅಂತ ಜಂಟಿ ಆಯುಕ್ತೆ ಎಚ್ಚರಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸದ್ದು ಮಾಡಿದ್ದು ವಾಣಿಜ್ಯ ಇಲಾಖೆಯ ಒಂದು ನೋಟಿಸು. ಆ ನೋಟಿಸ್ನಲ್ಲಿ ಸಾಕಷ್ಟು ಜನರಿಗೆ ಆತಂಕಕ್ಕೊಳಗಾಗಿದ್ದೇನು ಅಂತ ಹೇಳಿದ್ರೆ, ಸಾಕಷ್ಟು ಜನ ಇದ್ದಿದ್ದರಲ್ಲಿ ರೋಡ್ ಸೈಡ್ನಲ್ಲಿ ತರಕಾರಿ ಮಾರುವಂಥವರು, ಜೊತೆಗೆ ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿಗಳನ್ನು ಇಟ್ಕೊಂಡವರು, ಬಟ್ಟೆ ವ್ಯಾಪಾರ ಮಾಡೋರು, ಇವರೆಲ್ಲರಿಗೂ ಕೂಡ ನೋಟಿಸ್ ಬಂದಿತ್ತು. ಸಾಕಷ್ಟು ಜನ ಇದರಲ್ಲಿ ಆತಂಕಕ್ಕೊಳಗಾದರು. ಜೊತೆಗೆ ಮೂರ್ನಾಲ್ಕು ವರ್ಷಗಳ ಟ್ಯಾಕ್ಸ್ ಏನಿದೆ ಅದನ್ನು ಒಂದೇ ಸಲ ಕಟ್ಟಬೇಕು ಅನ್ನುವಂಥ ನೋಟಿಸ್ ಬಂದಿದೆ ಅನ್ನುವಂಥದ್ದು ಸಾಕಷ್ಟು ಜನರನ್ನು ತುಂಬ ಆತಂಕಕ್ಕೆ ಒಳಪಡಿಸ್ತು. ಸದ್ಯ ಅವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ವಾಣಿಜ್ಯ ತೆರಿಗೆಗಳ ಇಲಾಖೆಯ ಜಂಟಿ ಆಯುಕ್ತರಾಗಿರುವಂಥ ಮೀರಾ ಸುರೇಶ್ ಪಂಡಿತ್ ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. Commercial Tax ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಾದ ತಕ್ಷಣ ಸಾಕಷ್ಟು ಜನ ಯು ಪಿ ಐ ಸ್ಕ್ಯಾನರ್ಗಳನ್ನು ತೆಗೆದು ಹಾಕುವಂಥದ್ದು, ಜೊತೆಗೆ ಕ್ಯಾಶ್ ಓನ್ಲಿ, ನಮ್ಮಲ್ಲಿ ಕ್ಯಾಶ್ ಮಾತ್ರ ರಿಸೀವ್ ಮಾಡ್ತಾ ಇದ್ದೀವಿ ಅನ್ನುವಂಥ ಬೋರ್ಡ್ಗಳನ್ನು ಅಳವಡಿಸಿದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ಇದ್ರೂ ಸ್ಕ್ಯಾನರ್ ಇದ್ರೂ ಸ್ಕ್ಯಾನರ್ಗೆ ಮಾಡಬೇಡಪ್ಪ, ಇದಕ್ಕೆ ಮಾಡುವಂತ. ನಾನೇ ಎಷ್ಟೋ ಅಂಗಡಿಗಳಲ್ಲಿ ಈಗ ಅಂತಲ್ಲ, ಈ ಟ್ಯಾಕ್ಸ್ ಬರೋದಕ್ಕಿಂತ ಮುಂಚೆನೇ ಸಾಕಷ್ಟು ಜನ ನಿಮ್ಮ ಹತ್ರ ಕ್ಯಾಶ್ ಇದ್ರೇ ಕೊಟ್ಬಿಡಿ. ಕೆಲವು ಕಡೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಕಮಾಡಿಟಿಗಳಲ್ಲಿ ನೀವು ತಗೊಂಡ್ರಿ ಅಂತಂದರೆ ನಿಮಗೆ G S T without G S T bill, with G S T bill ಅಂತಲೂ ಕೇಳೋರಿದ್ದಾರೆ. ಅವರ ಮೇಲೆಲ್ಲ ಯಾ ಏನು ಮಾಡ್ತೀರಿ? ಏನಾದರೂ ಕ್ರಮ ಕೈಗೋತೀರಾ ಕೈಗೊಳ್ತೀರಾ ಹೇಗೆ?
ಥ್ರೆಶೋಲ್ಡ್ ಲಿಮಿಟ್ ಯಾರು ಒಂದ್ಸಲಿ ರೀಚ್ ಆಗ್ತಾರೋ ಅವರು ನೋಂದಣಿ ಪಡ್ಕೊಳ್ಳುವಂಥದ್ದು ಅನಿವಾರ್ಯ, ತೊಡ್ ಪಡ್ಕೊಳ್ಳೇಬೇಕು. ಥ್ರೆಶೋಲ್ಡ್ ಲಿಮಿಟ್ ದಾಟಿದ ಮೇಲೂ ಕೂಡ ಅವರು ಒಂದು ವೇಳೆ ರಿಜಿಸ್ಟ್ರೇಷನ್ ಪಡ್ಕೊಳ್ದೆ ಹೋದರೆ, ಇವಾಗ ನಾವೇನು ಮಾಡ್ತಾ ಇದ್ದೀವಲ್ವ you are P assessment ಎಲ್ಲ, ಅದೇ ಅನ್ವಯ ಆಗ್ತದೆ Section sixty three ಅಡಿಯಲ್ಲಿ ಒಂದು. ಎರಡನೇದು, ಯು ಪಿ ಐ I ಡಿನ ಬಚ್ಚಿಟ್ಟಿರೋದು ಅಥವಾ ಅದನ್ನು ಆ ಕ್ಯೂ ಆರ್ ಕೋಡ್ನ ಹರಿದು ಹಾಕೋದು, ಇದರಿಂದ ನಷ್ಟ ಯಾರಿಗೆ ಆಗ್ತಾಯಿದೆ ಅಂತ ಒಂದು ಬಾರಿ ಈ ಎಲ್ಲ ಸಣ್ಣ ವರ್ತಕರು ಯೋಚನೆ ಮಾಡಿದರೆ, ಆಲೋಚನೆ ಮಾಡಿದರೆ ನಷ್ಟ ಆಗೋದು ಅವ್ರಿಗೇನೆ. ಈಗ ನಾನು ನನ್ನ ಕಡೆ, ನಾನು ಒಬ್ಬ ಸಣ್ಣ ವರ್ತಕರಾಗಿದ್ದು ನನ್ನ ಕಡೆ ಯಾರಾದರೂ ಬಂದು ನನ್ನ ಕಡೆ ಕ್ಯಾಶ್ ಇಲ್ಲ, ನಾನು ಜಿ ಪೇ ಮಾಡ್ತೀನಿ, ಪೇ ಟಿ ಎಮ್ ಮಾಡ್ತೀನಿ ಅಥವಾ ಫೋನ್ಪೇ ಮಾಡ್ತೀನಿ ಅಂದಾಗ, ಇಲ್ಲ ಇಲ್ಲ ನೀವು ಕ್ಯಾಶ್ ಕೊಟ್ಟರೆ ಮಾತ್ರ ನಾನು ತೊಗೊಳ್ತೇನೆ, ಇಲ್ಲಾಂದರೆ ನಾನು ಸ್ವೀಕಾರ ಮಾಡಲ್ಲ, ನೀವು ಬೇರೆ ಕಡೆ ಹೋಗಿ ಅಂತ ಹೇಳಿಬಿಟ್ರೆ ನಿಮ್ಮ ಕಡೆ ಬರುವಂತಹ ಗ್ರಾಹಕರನ್ನು ನೀವೇ ಓಡಿಸ್ತಾ ಇದ್ದೀರಾ. ನಾವು ಸುಮಾರು ಅಂಗಡಿಗಳಲ್ಲಿ ನೋಡಿರ್ತೇವೆ, ಗ್ರಾಹಕರೇ ನಮ್ಮ ದೇವರು ಅಂತ. ಸೊ ಬಾಗಿಲಿಗೆ ಬಂದಿರುವಂಥ ಲಕ್ಷ್ಮಿನ ನಾವು ಓಡಿಸ್ದಂಗಾಗತ್ತೆ. ಆ ಕ್ಲೈ ಸಾರಿ, ಈ ಕಸ್ಟಮರ್ಸ್ ಏನಿದ್ದಾರೆ, ನಮಗೆ ನೀವಿಲ್ಲಂದ್ರೆ ಮತ್ತೊಬ್ರು ಇದ್ದಾರೆ, ಅವರಿಲ್ಲಾಂದರೆ ಇನ್ನೊಬ್ರು ಇದ್ದಾರೆ, ಅಂಥ ಕಡೆ ಇಲ್ಲಾಂದರೆ ಮತ್ತೊಂದು ಕಡೆ ಇದೆ. ಸೊ ಸಾಕಷ್ಟು ಮಾರಾಟಗಾರರಿದ್ದಾರೆ. ಆಮೇಲೆ ಈಗಂತೂ ಈ ದೊಡ್ಡ ದೊಡ್ಡ ಶಾಪ್ಸ್ ಏನಿದೆಯಲ್ಲ, ಬಿಗ್ ಬಜಾರ್ ಅಂತ ಏನು ನಾವು ಶಾಪಿಂಗ್ ಔಟ್ಲೆಟ್ಸ್ ನೋಡ್ತೇವೆ, ಅಂಥದ್ದು ಸುಮಾರಷ್ಟು ಬೆಳ್ಕೊಂಡ್ಬಿಟ್ಟಿದೆ. ಕನ್ವೀನಿಯನ್ಸ್ ಏನಂದರೆ, ಒಂದು ಕಡೆ ಹೋದರೆ ನೀವು ಅಕ್ಕಿ ತರಕ್ಕೆ ಹೋದರೆ ಅದ್ರ ಜೊತೆ ಒಂದು ಹತ್ತು ಪದಾರ್ಥ ಖರೀದಿ ಮಾಡ್ಕೊಂಡು ಬರ್ತೀವಿ. ಯಾಕಂದರೆ ಎದುರಿಗೆ ಕಾಣ್ತಾ ಇದೆ, ಬೇಕೋ ಬೇಡವೋ ನಾವು ಖರೀದಿ ಮಾಡ್ತೇವೆ. ಸೊ ಅಂಥವರಿಗೆ ನಾವು ಬಿಸ್ನೆಸ್ಸು ಪ್ರಮೋಟ್ ಮಾಡಿ ಕೊಟ್ಟಂಗಾಯಿತು ಈ ಸಣ್ಣ ವರ್ತಕರೆಲ್ಲ. ಮತ್ತು ಇನ್ the due course ಒಂದು ಎರಡು ಬಾರಿ ಕ್ಯಾಶ್ ಇದ್ದರೆ ಮಾತ್ರ ಬನ್ನಿ, ಇಲ್ಲಾಂದರೆ ಬೇಡ ಅಂದರೆ ನಮ್ಮ ವ್ಯಾಪಾರನ ನಾವಾಗಿಯೇ ಕ್ಷೀಣಿಸ್ತಾ ಇದ್ದೀವಿ, ನಮ್ಮ ವ್ಯಾಪಾರವನ್ನು ನಾವೇ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ಇದು ಯಾರ ಹಿತದಲ್ಲಿ ಆಗ್ತಾ ಇದೆ ಹೇಳಿ? ಇರೋ ಕಸ್ಟಮರ್ಸ್ ಎಲ್ಲ ಬೇರೆ ಅಂಗಡಿಗಳಿಗೆ ಹೋದರೆ, ಸೂಪರ್ ಬಜಾರ್ಗೆಲ್ಲ ಹೋದರೆ, ಒಂದ್ಸಲಿ ನಾವು ಕಳ್ಕೊಂಡಿರೋ.
ಇದು Asianet news network ಪ್ರಸ್ತುತಿ.